Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯಂತಹ ಔಷಧಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಂತಂದರೆ ಏನಂತಂದರೆ ಜೀರಿಗೆ ಕಷಾಯ ಫ್ರೆಂಡ್ಸ್. ನೋಡಿ, ಜೀರಿಗೆ ಕಷಾಯ ತುಂಬಾ ತುಂಬಾ ಒಳ್ಳೆಯದು. ಬೆಳಗ್ಗೆ ಹಾಲೊಟ್ಟೆ ಕುಡಿದ್ರೂ ಒಳ್ಳೆಯದು, ಇಲ್ಲ ಊಟ ಮಾಡೋಕ್ಕೆ ಮುಂಚೆ 1 ಅವರ್ 2 ಅವರ್ ಮುಂಚೆ ಕುಡಿದ್ರೂ ಒಳ್ಳೆಯದು, ಇಲ್ಲ ಅಂದರೆ ನೈಟು ಮಲಗುವಾಗ ಊಟ ಆದಮೇಲೆ ಅರ್ಧ ಗಂಟೆ ಬಿಟ್ಕೊಂಡು ಮಾಡ್ಕೊಂಡು ಕುಡಿದ್ರು ಕೂಡ ಒಳ್ಳೆಯದು ಫ್ರೆಂಡ್ಸ್. ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ ಇರೋರಿಗೆ ತುಂಬಾ ಒಳ್ಳೆಯದು. ಮಾಡಿ ನೋಡಿ ಕುಡೀರಿ. ಈಗ ಪ್ರೊಸೀಜರ್ ಎಲ್ಲನೂ ಕೂಡ ನಾನು ಮಾಡುವಾಗನೇ ಹೇಳಿದ್ದೀನಿ, ಆ ರೀತಿ ನೀವು ಮಾಡಿಕೊಂಡು ಕುಡೀರಿ ಫ್ರೆಂಡ್ಸ್. Thank you. ಈಗ ನಾನು 5 ಗಂಟೆನಲ್ಲಿ ಸಾಯಂಕಾಲ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇದಕ್ಕೆ ಉಪ್ಪು ಏನೂ ಹಾಕಬಾರ್ದು, ಬರೀ ಜೀರಿಗೆ ಅಷ್ಟೇ, ನೀರು ಅಷ್ಟು ಮಾತ್ರನೇ ಹಾಕಿ ಮಾಡಬೇಕಾಗತ್ತೆ ಈ ಕಷಾಯನ. ತುಂಬ ತುಂಬಾ ಒಳ್ಳೆಯದು. ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಎಷ್ಟು ಆರಾಮಾಗುತ್ತೆ, ಎಷ್ಟು ರಿಲೀಫ್ ಆಗುತ್ತೆ ನಿಮಗೆ ಅಂತ. ನಿಮ್ಮ ಬಾಡಿನೇ ಒಂದು ಗಾಳಿನಲ್ಲಿ ತೇಳದಷ್ಟು ರಿಲೀಫ್ ಆಗುತ್ತೆ ಫ್ರೆಂಡ್ಸ್. ಅಷ್ಟು ಒಳ್ಳೆಯದು. ಮಾಡಿ ನೋಡಿ, ಕುಡೀರಿ. ಈಗ ಮುಂದೆ ನಾವು ಈ ಪ್ರೊಸೀಜರ್ ಮಾಡೋದು ಹೇಗೆ ಅಂತ ಹೋಗೋಣ ಕಿಚನ್ಗೆ. ಈಗ ನಾವು ಸ್ಟವ್ ಮೇಲೆ ಒಂದು ಬೌಲನ್ನು ಇಟ್ಕೊಂಡು ಅದರ ಜೊತೆಗೆ ನೋಡಿ ಒಂದು ಗ್ಲಾಸ್ ನೀರನ್ನು ಹಾಕೋಣ. ಈ ಗ್ಲಾಸ್ ನೀರು ಸ್ವಲ್ಪ ದಪ್ಪದಾಗಿರುವಂಥ ಗ್ಲಾಸ್ ನೀರು. ಅದಕ್ಕೆ ನೋಡಿ ಈ ರೀತಿ ತೆಗೆದುಕೋಬೇಕಾಗುತ್ತೆ ಜೀರಿಗೆ. ನೋಡಿ ಈ ರೀತಿ ಎರಡು ಬೆರಳಿಂದ ತೆಗೆದುಕೊಂಡು ಒಂದು ಎರಡು ಸಲ ಹಾಕಬೇಕು. ಈಗ ಸ್ಟವನ್ನು ಹಚ್ಚೋಣ. ಆಫ್ ಸಿಮ್ನಲ್ಲಿ ಟೀ ಡಿಕಾಷನ್ ಯಾವ ರೀತಿ ಕುದಿಸ್ತೀವೋ ಆ ರೀತಿ ಒಂದು 10 ನಿಮಿಷ ಕುದಿಸ್ಬೇಕಾಗತ್ತೆ. ನೋಡಿ ಜೀರಿಗೆ ಎಷ್ಟು ಪ್ರಮಾಣ ಹಾಕಿದ್ದೀನಿ ಅಂತ ನೀಟಾಗಿ ನೋಡ್ಕೊಳ್ಳಿ. ಈ ಡಿಕಾಷನನ್ನು ಚೆನ್ನಾಗಿ ಸೋದಿಸ್ಕೊಂಡು ಕ್ಲೀನಾಗಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತುಂಬಾ ಗ್ಯಾಸ್ಟ್ರಿಕ್ ಇರುವಂಥವರು 3 ದಿನ ಬೆಳಗ್ಗೆ ಬೆಳಗ್ಗೆನೇ ಹಾಲೊಟ್ಟೆಗೆ ಕುಡಿದ್ರೆ ಗ್ಯಾಸ್ಟ್ರಿಕ್ ಅನ್ನೋದು ಪೂರ್ತಿ ವಾಸಿ ಆಗುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಬಂದಾಗ ಆಗಾಗ 4 ದಿನಕ್ಕೆ ಒಂದು ಸಲ, 10 ದಿನಕ್ಕೊಂದು ಸಲ ಈ ರೀತಿ ಮಾಡ್ಕೊಂಡು ಕುಡಿತಾ ಬಂದರೆ ಗ್ಯಾಸ್ಟ್ರಿಕ್ಕನ್ನೇ ದೂರ ಮಾಡುತ್ತೆ. ಮತ್ತು ಕರುಳು ಇನ್ಫೆಕ್ಷನ್ ಇರುವಂಥವರು ಇದನ್ನು ಈ ಡಿಕಾಷನನ್ನು ಆಗಾಗ ಮಾಡಿಕೊಂಡು ಕುಡಿತಾ ಬಂದರೆ ಖಾಲಿ ಹೊಟ್ಟೆಗೆ ಕರುಳು ಇನ್ಫೆಕ್ಷನ್ ಕೂಡ ಕಡಿಮೆ ಆಗುತ್ತೆ. ಮತ್ತು ಮೋಷನ್ ಪ್ರಾಬ್ಲಮ್ ಇರುವಂಥವ್ರಿಗೆ ಮೋಷನ್ ಕೂಡ ನೀಟಾಗಿ ಜಾರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಕುಡಿಬೋದು, ಒಳ್ಳೆಯದು, ತುಂಬಾ ಒಳ್ಳೆಯದು ಗ್ಯಾಸ್ಟ್ರಿಕ್ಕಿಗೆ. ಮತ್ತು ಯಾವಾಗಲೂ ಲೂಸ್ ಮೋಷನ್ ಆಗೋದು, ಪದೇ ಪದೇ ಬಾತ್ರೂಮ್ಗೆ ಹೋಗುವಂಥ ಪರಿಸ್ಥಿತಿ, ಮತ್ತು ವಾಮಿಟ್ ಆಗೋದು, ಈ ರೀತಿ ಒಂದು 2-3 ತಿಂಗಳು ಕೂಡ ನಿಲ್ಲದಿರನೇ ಆಗ್ತಾ ಇರುತ್ತೆ. ಅಂಥವ್ರಿಗೆ ಕೂಡ ಲೂಸ್ ಮೋಷನ್ನು ನಿಂತೋಗುತ್ತೆ ಮತ್ತು ವಾಮಿಟ್ ಕೂಡ ನಿಂತೋಗುತ್ತೆ. ಅಂಥವ್ರಿಗೆ ಯಾವುದೇ ಎಫೆಕ್ಟು ಇರೋದಿಲ್ಲ, ಆದರೂ ಕೂಡ ಕರಳು ಇನ್ಫೆಕ್ಷನ್ ಆಗಿ ಆ ರೀತಿ ಆಗ್ತಾ ಇರುತ್ತೆ. ಅಂಥವ್ರಿಗೆ ಕೂಡ ವಾಸಿ ಆಗ್ಬಿಡುತ್ತೆ ಈ ರೀತಿ ಮಾಡ್ಕೊಂಡು ಕುಡಿದ್ರೆ. ನೋಡಿ, ಕುದೀತಾ ಇದೆ. ಈ ರೀತಿ ಕುದೀತಾ ಒಳ್ಳೆ ಕಲರ್ ಬರಬೇಕು, ಅಷ್ಟು ತನಕ ಕುದಿಸ್ಬೇಕು. ಒಂದು 10 ನಿಮಿಷ ಕುದಿಸ್ಬೇಕಾಗತ್ತೆ. ಯಾರೇ ಒಬ್ಬ ಮನುಷ್ಯನಿಗೆ ಹೊಟ್ಟೆ ಪ್ರಾಬ್ಲಮ್ ಅಂತಂದರೆ ಹೊಟ್ಟೆನಲ್ಲಿ ಜೀರ್ಣ ಆಗದಿರ ಅಜೀರ್ಣ ಇರೋದು, ಇಲ್ಲಾಂದರೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋದು, ಹೊಟ್ಟೆ ಗ್ಯಾಸ್ಟ್ರಿಕ್ ಆಗೋದು, ಈ ಥರ ಪರಿಸ್ಥಿತಿಗಳಿದ್ದಾಗೇ ಕಾಲು ನೋವು, ಸೊಂಟ ನೋವು ಇಂಥವೆಲ್ಲನೂ ಕೂಡ ಬರೋದು ಫ್ರೆಂಡ್ಸ್. ಹಾಗಾಗಿ ಈ ಡಿಕಾಷನನ್ನು ಆಗಾಗ ಮಾಡ್ಕೊಂಡು ಕುಡಿದ್ರೆ ಕಾಲು ನೋವು ಇರೋದಿಲ್ಲ, ಹೊಟ್ಟೆ ಇನ್ಫೆಕ್ಷನ್ ಇರಲ್ಲ, ಹೊಟ್ಟೆ ನೋವು ಇರಲ್ಲ, ವಾಮಿಟ್ ಆಗಲ್ಲ, ಪದೇ ಪದೇ ಬಾತ್ರೂಮ್ ಹೋಗುವಂಥ ಪರಿಸ್ಥಿತಿ ಇರಲ್ಲ, ಮೋಷನ್ ಆಗದೇ ಇರುವಂತಹ ಅವರಿಗೆ ತುಂಬಾ ಒಳ್ಳೆಯದು. ಮೋಷನ್ ನೀಟಾಗಿ ಆಗುತ್ತೆ, ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದನ್ನು ಕುಡಿದ್ರೆ. ಗ್ಯಾಸ್ಟ್ರಿಕ್ ಮತ್ತು ಅಲ್ಸರಿಂದ ಒದ್ದಾಡ್ತಾ ಇರುವಂಥ ವ್ಯಕ್ತಿಗಳಿಗಂತೂ ಮರುಜೀವ ಬಂದ ಹಾಗೆ ಈ ಡಿಕಾಷನ್ ಕುಡಿದ್ರೆ ನಿಜವಾಗ್ಲೂ ಅಂಥವ್ರಿಗಂತೂ ತುಂಬಾ ಒಳ್ಳೆಯದು. ಮಾಡ್ಕೊಂಡು ಕುಡಿತಾ ಬನ್ನಿ, ಬೇಗನೆ ವಾಸಿ ಆಗುತ್ತೆ, ಎಲ್ಲ ದೂರ ಮಾಡುತ್ತೆ ನಿಮಗೆ ಇರುವಂಥ ಕಾಯಿಲೆಗಳೆಲ್ಲ ಕೂಡ. ಹೊಟ್ಟೆ ಪ್ರಾಬ್ಲಮ್ ಇದ್ರೇ ಬೇರೆ ಬೇರೆ ಕಾಯಿಲೆಗಳಿರೋದು, ಆ ಕಾಯಿಲೆಗಳೆಲ್ಲ ಕೂಡ ದೂರ ಆಗುತ್ತೆ. ಈ ಡಿಕಾಷನ್ ಬಂದು ಸರ್ವವ್ಯಾಧಿ ನಿವಾರಣೆ ಅಂತಲೂ ಕೂಡ ಹೇಳ್ಬೋದು ಫ್ರೆಂಡ್ಸ್. ಬೆಳಗ್ಗೆ ಹಾಲು ಹೊಟ್ಟೆಗೆ ಕುಡಿಯೋಕ್ಕೆ ಟೈಮ್ ಆಗಲಿಲ್ಲ ಅಂತಂದರೆ ಸಾಯಂಕಾಲ ಊಟ ಮಾಡೋಕ್ಕೆ ಮುಂಚೆ 1 ಅವರ್ ಮುಂಚೆ ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಊಟ ಆದ ನಂತರ ಅರ್ಧ ಗಂಟೆ ಬಿಟ್ಕೊಂಡು ಕುಡಿದ್ರೂ ಕೂಡ ಒಳ್ಳೆಯದು. ಆ ರೀತಿ ಮಾಡ್ಬೋದು. ಹೆಂಗಸರಲ್ಲಿ ಡೇಟ್ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಡೇಟ್ ಆದಾಗ 10 ದಿನ ಆದರೂ 15 ದಿನ ಆದರೂ ಕೂಡ ಬ್ಲೀಡಿಂಗ್ ಆಗ್ತಾನೆ ಇರುತ್ತೆ. ಅಂಥವ್ರು ಕುಡಿದ್ರೂ ಕೂಡ ಬ್ಲೀಡಿಂಗ್ ನಿಂತೋಗುತ್ತೆ ಫ್ರೆಂಡ್ಸ್. ಅದಕ್ಕೂ ಕೂಡ ಇದು ರಾಮಬಾಣ ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬಾ ವಾಸಿ ಆಗಿದೆ. ನಾನು ಕುಡಿಸಿದ್ದೀನಿ ಇದನ್ನು ಮಾಡಿ, ಕೆಲವ್ರಿಗೆ ವಾಸಿನೂ ಕೂಡ ಆಗಿದೆ. ನೋಡಿ ಫ್ರೆಂಡ್ಸ್, ಕಲರ್ ಬಂತು. ಒಂದು 8 ನಿಮಿಷ ಕುದಿಸಿದ್ದೀನಿ ಅಷ್ಟೇ, ಕಲರ್ ಬಂದಿದೆ. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಡಿಕಾಷನನ್ನು ಶೋಧಿಸ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇಷ್ಟಾಗಿದೆ. ಈಗ ಇದನ್ನು ನಾವು ಬಿಸಿ ಬಿಸಿ ಇದನ್ನೇ ಕಾಫಿ ಕುಡ್ದಾಗೆ ಕುಡಿದು ಬಿಡೋಣ. ನಾನು ಇವಾಗ 5 ಗಂಟೆನಲ್ಲಿ ಕುಡಿತಾ ಇದ್ದೀನಿ. ಇನ್ನು ಊಟ ಮಾಡೋಕ್ಕೆ 2-3 ಅವರ್ ಇದೆ, ಆವಾಗ ಕುಡಿತಾ ಇದ್ದೀನಿ. ತುಂಬಾ ಒಳ್ಳೆಯದು ಈ ಟೈಮ್ನಲ್ಲಿ ಕುಡಿದ್ರು ಕೂಡ. ತುಂಬಾ ಗ್ಯಾಸ್ಟ್ರಿಕ್ಕಿಂದ ಬಳಲ್ತಾ ಇರೋರು, ಮತ್ತು ವಾಮಿಟ್ ಆಗ್ತಾ ಇರೋರು, ತುಂಬಾ ಮೋಷನ್ ಪ್ರಾಬ್ಲಮ್ ಇರುವವರು, ಮತ್ತು ಲೂಸ್ ಮೋಷನ್ ಜಾಸ್ತಿ ಆಗ್ತಾ ಇರುವಂಥವರು, ಇಂಥವರೆಲ್ಲ ಕೂಡ ಈಗ ಮಾಡಿಕೊಂಡು ಕುಡೀರಿ. ಇದನ್ನು ನಿಮ್ಮ ಆರೋಗ್ಯನ ತುಂಬ ಸುಧಾರಿಸುತ್ತೆ, ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಇದನ್ನು ಮಾಡಿಕೊಂಡು ಕುಡಿದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you friends.